ಇವತ್ತು ಬುಧವಾರ ಸಂತೆ ಅನ್ನೋದ್ರ ನೆನಪಾಯ್ತಾನೆ ಇಲ್ಲ ನಮ್ಮ ಓಣ್ಯಾನುಕ. ಒಂದು ಹೊರಗೆ ಬರವಲ್ಲ ನೋಡು. ಬಡ ಬಡ ಹೋಯ್ ತೊಗೊಂಬರ್ಬೇಕಂದ್ರೆ ಎಲ್ಲ ಆರಿಸ್ಬಿಟ್ಟು ತರೋದಕ್ಕೈತೆ, ಮತ್ತೆಲ್ಲ ಭಾಳ ಬಿಟ್ಟಿರ್ತೈತೆ ತಪ್ಪಲ್ ಪಲ್ಲೆ. ಅಲ್ಲಿ ಹೊಂಟಾಕಿ ಶಾಂತಕ್ಕಲ್ಲ ಆಕಿ ಸಂತೆ ಬರ್ತಾ ಅಂತಡಿ ಕೇಳಿಬಿಡೋಣ. ಏ ಶಾಂತಕ್ಕ.
ಓ, ಚಾ ಆತ ಗಿರ್ಜವ್ವ?
ಚಾ ಆತು. ಸಂತಿಗೆ ಬರ್ತೀನಿ ಬುಧವಾರಲ್ಲಿ ಇವತ್ತು.
ಅಯ್ಯೇ ಗಿರ್ಜಿ, ನೆನಪ ಇಲ್ಲ ನನಗೆ. ಬರ್ತೇನೆ ನಾನು. ನಮ್ಮ ಅತ್ತಿ ಗದ್ದಲ್ದಾಗ ಏನು ಎಲ್ಲ ಮರ್ತ ಬಿಟ್ಟೆ ನೋಡು ಗಿರ್ಜಿ.
ಏನಾತೇವ ಮತ್ತೆ ಮುದುಕಿಗೆ?
ಏ, ನಿನ್ನೆ ಒಂದಕ್ಕೆ ಹೋಗಕ್ಕೆ ಹೋಗಿ ಬಚ್ಚ ಕಟ್ಟಿ ಮೇಲೆ ಜಾರ್ ಬಿದ್ದಾವಡ. ಸಾವಕಾಶ ಹೋಗಂದ್ರೆ ಹೋಗಂಗಿಲ್ಲ, ಬ್ಯಾಸ್ ಕೊಡ್ತಾ ಬೀಳ್ದ ಏನು ಮಾಡ?
ಇವರು ಒಂದನ್ನ ರೋಸ್ರು ಬರ್ತೇನಂತವ, ಬಿಟ್ಟು ಹೋಗುತ್ಲೇನ. ಅಯ್ಯೋ ಊರು ಬಿಡಾಳಿ ಬಿಟ್ಟ ಹೋಗ್ಯಾಳ ಅಂತ ಹೋಗ್ಕೊಂತಾವು. ಒಂದು ಬರೋಲ್ಲ ನೋಡ ಸಂತಿಗೆ.
ಚೀಲ ತಗೋ, ನಾನು ತಗೊಂತೀನಿ ಚೀಲ. ಅಲ್ಲೇ ಯಾರು ಬರ್ತಾರೆ ನೋಡಲ್ಲ ಓಣ್ಯಾಗ, ನೋಡಿದ್ರೆ ಕರೆದು ಹೋಗೋಣಂತ ನಡಿ.
ಹಂಗ ಮಾಡಂತವ ಶಾಂತಕ್ಕ. ಏ ಶಾಂತಕ್ಕ, ಹೋಗುಣ.
ಹಾಂ, ಬುಧವಾರ ಸಂತಿಗೆ ಹೋಗಕ್ಕೆ ರೆಡಿಯಾಗಿ ಎಷ್ಟೊತ್ತ ನಿಂತೆ ಗಿರಿಜಿ ಬರವಲ್ಲ ನೋಡು. ಶಾಂತಕ್ಕ ಬಂದ್ರೆ ಕರ್ಕೊಂಬರ್ತಾನೆ. ಇಲ್ಲಿ ಇಬ್ರು ಪತ್ತೆನೇ ಇಲ್ಲ ನೋಡಿ, ಎಲ್ಲ ಅದಾರ ನಿನ್ನ.
ಶಾಂತಕ್ಕ, ಪಾರ್ವತಿ ಎಲ್ಲ ಅಲ್ಲಿ ನಿಂತಾಕಿ.
ಏ ಹೌದಾ ಗಿರ್ಜಿ?
ಏ ಪಾರಕ್ಕ.
ಯವ್ವ, ಬರ್ರಿ ಬಡ ಬಡ.
ಏ ಅವ್ರ ಪ್ರೇಮಿ ಕಲ್ಲಿ ಬರ್ತೇನಂತಾರ, ಅವ್ರು ನೋಡಿ ಒದರ್ತೀವಿ. ಅಲ್ಲಿ ಮೇನ್ ರೋಡಿಗೆ ಬಂದ್ಬಿಡು ನೀನು, ಮತ್ತೆಲ್ಲಿ ಬರೋದು? ಬಾ, ಚೀಲ ತೊಂಬಾ.
ಹ್ಞೂ ಹ್ಞೂ ಆತು ಹಂಗಾರೆ. ಪ್ರೇಮಿ.
ಕಲ್ಲಿ.
ಯವ್ವ, ಹೊರಗೆ ಬಾರ ಬಡ ಬಡ, ಸಂತಿಗೆ ಹೋಗ್ಬರ್ನ್ರಂತ. ಯವ್ವ, ಕರ್ಯಾಕ ಒಂದು ಚಲೋ ಮಾಡಿದ್ರವ. ನಾನು ಬುಧವಾರ ಸಂತಿಗೆ ಹೋಗಬೇಕೇನಂತಂದು ಹಂಗ ನಿಂತಿದ್ ನೋಡ ಶಾಂತಕ್ಕ. ಹ್ಞೂ ಆತ್ ನಡ್ರಿ ಹೋಗುನು. ಪಾತಿನ ಕೇಳಿ ನೀವು ಅಲ್ಲಿ ಅಂತ ಶಾಂತಕ್ಕಿ.
ನಡ್ರಿ ನಡ್ರಿ, ಯಾರು ಬರ್ತಾರ ಅವ್ರು ಕರ್ಕೊಂಡು ಹೋಗೋಣ ನಡ್ರಿ.
ಹಾಂ, ಬಂದ್ರೆ ಎಲ್ಲಾರ ನಡ್ರಿ ಹೋಗೋಣ ಹಂಗಾರ. ಯವ್ವ, ಎಲ್ಲಾರ ಹೊಂಡಸ್ಕೊಂಡು ಹೋಗೋರಾಗ ಕಾಯಿಪಲ್ಲೆ ಬಾಡಿ ಬತ್ತಿಗೆ ಬಿಟ್ಟಿರ್ತೀನಿ. ನಡ್ರಿ ನಡ್ರಿ. ಹಾಂ, ನಮಸ್ಕಾರ ಗೆಳೆಯರಿ. ಇವತ್ತು ನಾವೆಲ್ಲ ಗೆಳತಾರ, ಹಳ್ಳಿ ಗೆಳತಾರ ಕೂಡಿ ಬುಧವಾರ ಸಂತಿಗೆ ಕಾಯಿಪಲ್ಯ ಸಂತೆ ಮಾಡಕ್ಕೆ ಹೊಂಟೀವಿ. ಈ ಒಂದು ಸನ್ನಿವೇಶದ ಒಂದು ಕತೆ ಭಾಗ ನಾವು ಹಾಕೇವಿ. ಮುಂದಿನ ಕತೆಯೊಳಗೆ ಮುಂದುವರಿತೈತಿ. ಹೆಂಗೆ ತೊಗೊಂಡ್ವಿ, ಅಲ್ಲಿ ಏನು ಕಾಮಿಡಿ ಆತಂತಂದು ಮುಂದಿನ ವಿಡಿಯೋದಾಗ ಹಾಕ್ತೀವಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡಬೇಕು. ಒಂದು ಲೈಕ್ಸ್ ಕೊಟ್ಟು ಕಾಮೆಂಟ್ಸ್ ಮಾಡಿ, ಹೇಗಿದೆ ಅಂತ ತಿಳಿಸಿ. ನಮಸ್ಕಾರ.